ನಮಸ್ಕಾರ ಕರುನಾಡು, ನಾನು VS Pradeep Surgoli. ಅನೇಕ ಜನ ತಂಗಿಯಂದಿರು, ಸ್ನೇಹಿತರು ಹಾಗೂ ಬಂಧು ಬಾಂಧವರು ಬೆಳಗ್ಗೆ ಬೆಳಗ್ಗೆನೆ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ವಿಶ್ ಮಾಡಿದ್ದೀರಿ. ತಮ್ಗೆಲ್ರಿಗೂ ನಮಸ್ಕಾರ. ಈ ಪ್ರೀತಿ ಹೀಗೆ ಇರಲಿ. ರಕ್ಷಾಬಂಧನ ಅನ್ನುವಂಥದ್ದು ಕೇವಲ ಅಣ್ಣ ತಂಗಿಯ ನಡುವೆ ಮಾತ್ರ ನಡಿಬೇಕಂತಿಲ್ಲ. ಇದು ಗಂಡ ಹೆಂಡತಿ ಇರ್ಬೋದು, ಹಾಗೂ ಕುಟುಂಬದ ನಡುವೆ, ಅಣ್ಣ ತಮ್ಮಂದಿರ ನಡುವೆ ಇರಬಹುದು, ಬಂಧು ಬಾಂಧವರ ನಡುವೆ, ಒಟ್ಟಿನಲ್ಲಿ ಮನುಷ್ಯ ಮನುಷ್ಯನ ನಡುವೆ ಒಂದು ಬಾಂಧವ್ಯವನ್ನ ಬೆಸೆಯುವಂತಹ ಹಬ್ಬ ರಕ್ಷಾಬಂಧನ. ಏನು ನಾವು ರಕ್ಷೆಯನ್ನ ಕಟ್ಟಿರ್ತೇವೆ, ರಾಖಿಯನ್ನ ಕಟ್ಟಿರ್ತೇವೆ. ಆ ರಾಖಿಯಲ್ಲಿ ಒಂದೊಂದು ನುಗ್ಗಲು ಸೇರಿ ಒಂದು ಗಂಟಿನಲ್ಲಿ ಬಿಗಿಯಾಗಿ ಗಂಟು ಹಾಕಿರ್ತಾರೆ. ಹಾಗೆ ನಾವೆಲ್ಲರೂ ಕೂಡ ನಾವು ಸಮಾಜದ ಬಾಂಧವರು ಒಂದಾಗಿರಬೇಕು. ಒಂದು ಗಂಟಿನಲ್ಲಿ ಹೇಗೆ ರಾಖಿಯನ್ನ ಕಟ್ಟಿರ್ತಾರೆ, ಹಾಗೆ ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಇರಬೇಕು ಅನ್ನುವ ಕಾರಣಕ್ಕೆ ಇವತ್ತು ರಕ್ಷಾಬಂಧನದ ಆಚರಣೆ ಅಗತ್ಯ ಇದೆ. ರಕ್ಷಾಬಂಧನದ ಬಗ್ಗೆ ಹೇಳುವುದಾದರೆ ಇತಿಹಾಸದ ಅನೇಕ ಕಥೆಗಳು ಮತ್ತು ಪುರಾಣಗಳ ಅನೇಕ ಕಥೆಗಳನ್ನ ನಾವು ಕೇಳಿರಬಹುದು. ಹಾಗೆ ಅಲೆಕ್ಸಾಂಡರ್ the great ಅನ್ನುವಂತಹ ವ್ಯಕ್ತಿಯ ಬಗ್ಗೆ ನಾವು ಕೇಳಿರ್ತೇವೆ. ಹಾಗೆ ಭಾರತದ ರಾಜ ಪುರೂರವನ ಬಗ್ಗೆ ಕೂಡ ನಾವು ಕೇಳಿದ್ದೇವೆ. ಒಮ್ಮೆ ಅಲೆಕ್ಸಾಂಡರ್ ಇಡೀ ಜಗತ್ತನ್ನ ಗೆದ್ದು ಭಾರತದ ಮೇಲೆ ದಾಳಿ ಮಾಡ್ತಾನೆ. ಹಾಗೆ ಪುರೂರವನ ವಿರುದ್ಧ ಯುದ್ಧ ಆಗುತ್ತೆ. ಪುರೂರವ ಅಲೆಕ್ಸಾಂಡರ್ ಅನ್ನ ಸೋಲಿಸ್ತಾನೆ, ಸಾಯಿಸ್ಲಿಕ್ಕೆ ಮುಂದಾಗ್ತಾನೆ ಕೂಡ. ಆ ಸಮಯದಲ್ಲಿ ಅಲೆಕ್ಸಾಂಡರ್ನ ಹೆಂಡತಿ ಪುರೂರವನ ಕೈಗೆ ರಕ್ಷೆಯನ್ನ ಕಟ್ಲಿಕ್ಕೆ ಬರ್ತಾಳೆ, ರಾಖಿಯನ್ನ ಕಟ್ತಾಳೆ. ನೀನು ನನಗೆ ಅಣ್ಣನಾಗಿರು, ನಾನು ನಿನಗೆ ತಂಗಿ ಆಗಿರ್ತೇನೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹೀಗೆ ಒಬ್ಬ ವ್ಯಕ್ತಿ ಸಾಯುವಂತ ಸಂದರ್ಭದಲ್ಲೂ ಕೂಡ ರಕ್ಷೆ ಅವನನ್ನ ಕಾಪಾಡ್ತದೆ ಅನ್ನುವಂಥದ್ದು ಪುರಾಣದಲ್ಲಿರ್ಬಹುದು, ಇತಿಹಾಸದಲ್ಲಿರ್ಬಹುದು, ನಾವು ನೋಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ರಕ್ಷೆ ತಮ್ಗೆಲ್ರಿಗೂ ರಕ್ಷೆಯನ್ನ ನೀಡ್ಲಿ ಅಂತ ಹೇಳ್ತಾ, ರಕ್ಷಾಬಂಧನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.